Ayodhya ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ಇಂದು ಮೈಸೂರಿನಲ್ಲೂ ಕೂಡ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಮೈಸೂರಿನ ಅರಮನೆಯ ಮುಂಭಾಗದಲ್ಲಿರುವ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಶ್ರೀರಾಮ ಮಂದಿರದ ಪ್ರತಿಕೃತಿಯನ್ನು ನಿರ್ಮಿಸಲಾಗಿತ್ತು. ಸಹಸ್ರಾರು ಸಂಖ್ಯೆಯಲ್ಲಿ ಬಂದ ಭಕ್ತರು ಮಂದಿರ ನೋಡಿ ಕಣ್ತುಂಬಿಕೊಂಡರು ಹಾಗೂ ಪುಟ್ಟ ಮಕ್ಕಳಿಗೆ ರಾಮಸೀತೆಯ ಉಡುಪುಗಳು ತೊಟ್ಟು ನೋಡುಗರ ಕಣ್ಸೆಳೆದರು. ರಾಮಭಜನೆ, ಹೋಮ ಹವನಗಳ ಮೂಲಕ ಶ್ರೀರಾಮ ಪ್ರತಿಷ್ಠಾಪನೆ ದಿನವನ್ನು ಸಂಭ್ರಮದಿಂದ ರಾಮಭಕ್ತರು ಆಚರಿಸಿದರು.
ಸರ್, ಅಯೋಧ್ಯೆಗೆ ಹೋಗಲು ಸಾಧ್ಯ ಆಗಿರತಕ್ಕಂತಹ ಭಕ್ತಾದಿಗಳಿಗೆ ಇಲ್ಲೇ ಕೂಡ ಅಯೋಧ್ಯೆಯನ್ನ ತೋರಿಸುವಂತ ಪ್ರಯತ್ನ ಮಾಡಿದ್ದೀರಾ, ಹೇಗನ್ಸ್ತು?
ಖಂಡಿತ ತುಂಬ ಖುಷಿ ಆಗ್ತಾ ಇದೆ. ಮೈಸೂರಿನ ಎಲ್ಲ ಹನುಮ ಭಕ್ತರು, ರಾಮ ಭಕ್ತರು, ಸಂಪೂರ್ಣ ಹಿಂದೂ ಸಮಾಜದವರು ತುಂಬ ಸಂತೋಷದಿಂದ ಮನೆಯ ಹಬ್ಬದ ರೀತಿ ಆಚರಿಸ್ತಾ ಇದ್ದಾರೆ. ನಮ್ಮ ಈ ಜನಾಂಗದ ಪುಣ್ಯ, ನಮ್ಮ ಸಮಯದಲ್ಲಿ ರಾಮಮಂದಿರ ಉದ್ಘಾಟನೆ ಆಗ್ತಾ ಇರೋದು. ಆ ಶ್ರೀರಾಮಚಂದ್ರನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಇವತ್ತಿನ ದಿನ ಈ ದೇವಸ್ಥಾನದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಕರೆಕ್ಟಾಗಿ 12:25ಕ್ಕೆ ಇಲ್ಲೂ ಕೂಡ ರಾಮನ ಪ್ರತಿಷ್ಠಾಪನೆ ಆಗ್ತದೆ. ತದನಂತರ ಸಂಜೆ 6 ಗಂಟೆ ಮೇಲೆ ದೀಪೋತ್ಸವ ಆಗುತ್ತದೆ. ಹಾಗಾಗಿ ಮೈಸೂರಿನ ಎಲ್ಲ ರಾಮ ಭಕ್ತರಲ್ಲಿ ಭಾಗವಹಿಸಿ ಆ ಸ್ವಾಮಿಯ ಕೃಪೆಗೆ ಪ್ರಾರ್ಥರಾಗಬೇಕಾಗಿ ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ.
ಒಟ್ಟಾರೆ ಹಾಗಾದ್ರೆ ಇವತ್ತು ಏನೆಲ್ಲ ಕಾರ್ಯಕ್ರಮಗಳಿದೆ?
ಸರ್, ಇವಾಗ 12:25ಕ್ಕೆ ಇಲ್ಲಿ ಪೂಜೆ ಮಹೋತ್ಸವಗಳು ಪ್ರಾರಂಭ ಆಗುತ್ತೆ. ಕರೆಕ್ಟಾಗಿ 12:30ಗೆ ಆ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆ ಆಗಿ ತದನಂತರ ಅನ್ನದಾಸೋಹಗಳು ಇರುತ್ತೆ ಒಂದು 5,000ರಿಂದ 6,000 ಜನಕ್ಕೆ. ತದನಂತರ ಸಂಜೆ ದೀಪೋತ್ಸವ ಇರುತ್ತೆ. ಸಂಪೂರ್ಣ ರಾಮಮಯವಾಗಿರುತ್ತೆ ಇಡೀ ಮೈಸೂರು ಕೂಡ.
ಇಡೀ ಮೈಸೂರು ರಾಮಮಯವಾಗಿದೆ. ಅನೇಕ ಭಕ್ತರ ಕನಸಾಗಿತ್ತು ಅಯೋಧ್ಯೆ. ಈ ಕ್ಷಣದಲ್ಲಿ ಜನರು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಅಂತ?
ತುಂಬ ಸಂತೋಷವಾಗಿದ್ದಾರೆ. ಇಡೀ ಸಂಪೂರ್ಣ ಯಾವುದೇ ರೀತಿಯ ಜಾತಿ ಧರ್ಮ ಯಾವುದೂ ಕೂಡ ಎಲ್ಲವೂ ಕೂಡ ಎಂಕೋಲೆಗಳನ್ನು ದಾಟಿ ಈ ರಾಮೋತ್ಸವ ಮುಂದುವರಿತಾ ಇದೆ. ಯಾವ ರೀತಿ ಎಲ್ಲರ ಮನೆಯಲ್ಲೂ ಕೂಡ ತಲೆ ತೋರಣಗಳು ಕಟ್ಟಿದ್ದಾರೆ. ಪ್ರತಿಯೊಬ್ಬರು ಹೆಗಲ ಮೇಲೆ ಕೇಸರಿ ಶಾಲೆಗಳು ಬರ್ತಿದೆ. ತನ್ನ ಮನೆಯ ಹಬ್ಬ, ತನ್ನ ಮನೆಯ ದೇವರ ಆರಾಧನೆಯನ್ನು ಪ್ರತಿಯೊಂದು ಮೊಹಲ್ಲಾ ನಿವಾಸಿಗಳು ಪ್ರತಿಯೊಬ್ಬರು ಮನೆಯಲ್ಲಿ ಪ್ರತಿಯೊಂದು ಗಲ್ಲಿಗಳಲ್ಲೂ ಆಚರಿಸ್ತಿದ್ದಾರೆ. ಅದೇ ತುಂಬ ಸಂತೋಷ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.